ಎತ್ತಿರೆ ಕೆಂಪಾರತಿ ನಿತ್ಯಗೆ ಸತ್ಯಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ. ಎತ್ತಿರೆ ಕೆಂಪಾರತಿ ನಿತ್ಯಗೆ ಸತ್ಯಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ. ಎತ್ತಿರೆ ಕೆಂಪಾರತಿ ನಿತ್ಯಗೆ ಸತ್ಯಗೆ. ಖಡ್ಗಶೂಲದ ಅಭಯ ಹಸ್ತೆಗೆ ಶಂಕರನರಸಿ ದುರ್ಗೆಗೆ. ಖಡ್ಗಶೂಲದ ಅಭಯ ಹಸ್ತೆಗೆ ಶಂಕರನರಸಿ ದುರ್ಗೆಗೆ. ಅನ್ನವನಿಕ್ಕುತ ಅರ್ತರ ಕಾಯುವ ಅನ್ನಪೂರ್ಣೆಗೆ ಅನನ್ಯಗೆ. ಅನ್ನವನಿಕ್ಕುತ ಅರ್ತರ ಕಾಯುವ ಅನ್ನಪೂರ್ಣೆಗೆ ಅನನ್ಯಗೆ. ಎತ್ತಿರೆ ಕೆಂಪಾರತಿ ನಿತ್ಯಗೆ ಸತ್ಯಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ. ಎತ್ತಿರೆ ಕೆಂಪಾರತಿ ನಿತ್ಯಗೆ ಸತ್ಯಗೆ. ಕುಂದ ಪುಷ್ಪಮಣಿ ಮುತ್ತಿನ ಹಾರ ಅಂದದಿ ಧರಿಸಿಹ ಶಾರದೆಗೆ. ಕುಂದ ಪುಷ್ಪಮಣಿ ಮುತ್ತಿನ ಹಾರ ಅಂದದಿ ಧರಿಸಿಹ ಶಾರದೆಗೆ. ಎತ್ತಿರೆ ಕೆಂಪಾರತಿ ನಿತ್ಯಗೆ ಸತ್ಯಗೆ ಚಂದದ ವೀಣೆಯ ಕರದಲಿ ಪಿಡಿದಿಹ. ಎತ್ತಿರೆ ಕೆಂಪಾರತಿ ನಿತ್ಯಗೆ ಸತ್ಯಗೆ ಚಂದದ ವೀಣೆಯ ಕರದಲಿ ಪಿಡಿದಿಹ ಇಂದಿರಸನನ ಅರಸಿಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ. ಇಂದಿರಸನನ ಅರಸಿಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ. ಎತ್ತಿರೆ ಕೆಂಪಾರತಿ ನಿತ್ಯಗೆ ಸತ್ಯಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ. ಎತ್ತಿರೆ ಕೆಂಪಾರತಿ ನಿತ್ಯಗೆ ಸತ್ಯಗೆ. ಶಂಖಚಕ್ರವರ ಪದ್ಮಪಾಣಿಗೆ ಚಾಮುಂಡಿ ಮೂಕಾಂಬಿಕೆಗೆ. ಶಂಖಚಕ್ರವರ ಪದ್ಮಪಾಣಿಗೆ ಚಾಮುಂಡಿ ಮೂಕಾಂಬಿಕೆಗೆ.
ಎತ್ತಿರೆ ಕೆಂಪಾರತಿ ನಿತ್ಯೆಗೆ ಸತ್ಯೆಗೆ ಎತ್ತಿರೆ ಕೆಂಪಾರತಿ ನಿತ್ಯೆಗೆ ಸತ್ಯೆಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ ಎತ್ತಿರೆ ಕೆಂಪಾರತಿ ನಿತ್ಯೆಗೆ ಸತ್ಯೆಗೆ. ಐಸಿರಿ ನೀಡುವ ಶ್ರೀಧನಲಕ್ಷ್ಮಿಗೆ ಹರಿಯರಸಿ ನಾರಾಯಣಿಗೆ ತನ್ನಿರೆ ತಂಪಾರತಿ ಹರಿಯರಸಿ ನಾರಾಯಣಿಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ ಐದೆಗೆ ಮುತ್ತೈದೆಗೆ ಎತ್ತಿರೆ ಕೆಂಪಾರತಿ ನಿತ್ಯೆಗೆ ಸತ್ಯೆಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ ಎತ್ತಿರೆ ಕೆಂಪಾರತಿ ನಿತ್ಯೆಗೆ ಸತ್ಯೆಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ ತನ್ನಿರೆ ತಂಪಾರತಿ ಐದೆಗೆ ಮುತ್ತೈದೆಗೆ.